ಯಾವ ಸರ್ವತ್ನಲ್ಲಿ 24 ಅವರ್ಸ್ ನಿಮ್ ಸೇವೆ ಮಾಡಕ್ ನಾನು ಸಿದ್ಧವಾಗಿರ್ತೀನಿ. ನಮ್ಮ ತಂದೆಯವ್ರನ್ನ ಕರ್ಕೊಂಡು ಎಲ್ಲಿಗೆ ಬಂದರೂ ಇರ್ತೀನಿ. ಯಾಕೆಂದ್ರೆ ನಾನೇ ಇವಾಗ ಇನ್ನೂ ವರ್ಷ ಆಗಿಲ್ಲ ನಮ್ಮ ತಾಯಿಯವ್ರನ್ನ, ಇನ್ನೂ ವರ್ಷ ಆಗಿಲ್ಲ. ನಾನು ಎಲ್ಲಿ ಹೋದ್ರೂ ಈ ತಂದೆ ತಾಯಿನೇ ನಾನು ಆಸ್ತಿ ಅನ್ಕೊಂಡು ಪ್ರತಿಯೊಂದು ಸಭೆಯಲ್ಲೂ ಹೇಳಿದೆ. ಭಗವಂತ ಒಂದು ಆಸ್ತಿ ಕಿತ್ಕೊಬಿಟ್ಟ. ಇರ್ಲಿ, ಅವ್ರು ಜ್ಞಾಪಿಸ್ಕೊಂಡು ಅವ್ರು ನನ್ನಲ್ಲೇ ಇದ್ದಾರೆ ಅಂತ ಎಲ್ಲಿ ಹೋದ್ರು ನಾನು ಫಸ್ಟ್ ಅವ್ರನ್ನ ಜ್ಞಾಪಿಸ್ಕೊಂಡೆ ನಾನು ಮುಂದುವರ್ಸೋದು. ದಯಮಾಡಿ ಹೆಚ್ಚಿಗೆ ಮಾತಾಡಿದ್ರೆ, ಯಾರಾದ್ರೂ ತಪ್ಪಾಗಿ ನಾನು ಮಾತಾಡಿದ್ರೆ ಕ್ಷಮಿಸಿ. ಎಲ್ರಿಗೂ ಧನ್ಯವಾದಗಳು.
ಪಂಚಾಯತಿ ಬರುತ್ತೆ, ಕಿವಿ ಕಾಣ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಗಮನ ಕೊಡಬೇಕು.
Thank you ಅಣ್ಣ, thank you.
ಅದು ನಾನು ಅಪ್ಲೈ ಮಾಡಬೇಕು ಅಂತಿದ್ದೆ ಫಸ್ಟು. ನಂದು 84 ದುಡ್ಡು ಇರೋದು ರೆಗ್ಯುಲರ್ ಆಗಬೇಕಾ ಆಗಿಲ್ಲ.
ದಾಖಲೆ ಇದ್ರೆ ತಗೊಬನ್ನಿ ಅಣ್ಣ, ಕೋರ್ಟ್ಗೆ ಹಾಕ್ತೀನಿ.
ಅದಕ್ಕೆ ನಾನು ಲೆಟರ್ ಬರ್ಬಿಟ್ಟು ಇನ್ನೂ ರೈತರಿಗೆ ಕಳಿಸಿರೋದು ಈಗ.
ಉಚಿತ ಇನ್ನೊಂದೈತೆ, ಉಚಿತ ಪ್ರತಿ ಒಂದು ಜಿಲ್ಲೆಲೂ ಉಚಿತ ನ್ಯಾಯಾಧೀಶರವ್ರೆ. ಫಸ್ಟ್ ಅಲ್ಲಿಗೆ ನೀವು ಫೈಲ್ ಮಾಡಿಸಿ, ಆಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ತಗೋ ಹೋಗೋಣ ಕೇಸ್ನ.
ಇದು ಮಾಡಿದರೆ ನಾನೇ ಲೆಟರ್
ಬನ್ನಿ, ಎಲ್ಲಾರು ಬನ್ನಿ. ನಾನು ನಮ್ಮ ಅಣ್ಣನ್ ಹಾಕಿದ್ದೀನಿ, 19 ವರ್ಷದಲ್ಲಿ ಚಾಲನೆ ಮಾಡಿದ್ದೀನಿ ನಮ್ಮ ಅಣ್ಣಂಗೆ.
ಸೆಕ್ರೆಟರಿ ಒಂದು, ಮಿನಿಸ್ಟರ್ ಒಂದು, ಕಮಿಷನರ್ ಒಂದು, ನಾನು ಇರ್ತೀನಿ, ನಾನೇ ಬರ್ಕೊಡೋದು, ನಾನೇ ಬರ್ಕೊಡೋದು ನಮಗೆ ಸರ್ಕಾರ.
ಯಾವ ಲೆಟರ್ ಕೊಡೋದ್ ಬೇಡ. ಇವತ್ತು ಒಂದ್ ಲೆಟರ್ ಟೈಪ್ ಮಾಡ್ಬೇಕು ಅಂದ್ರೆ 3 ರೂಪಾಯಿ ಬೇಕು. ಯಾವ್ದು ಬೇಡ, ಹೋಗಿ ಕುತ್ಕೊಳ್ಳೋಣ. ಇರ್ಲಿ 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 ಇರ್ಲಿ. ದಯಮಾಡಿ ಇಷ್ಟು ಜನ ಬನ್ನಿ. ನೀವು ಯಾವತ್ತು ಕೇಳ್ತೀರಾ ನಾನು ಅವತ್ತು ಬರಕ್ ಸಿದ್ಧ. ದೇವಸ್ಥಾನಗಳಲ್ಲಿ ಹೋಗಿ ಊಟ ಮಾಡೋಣ. ಯಾರು ನಮ್ಗೆ ಊಟ ಕೊಡ್ಲಿಲ್ಲ ಅಂದ್ರೆ ಹೊಟ್ಟೆ ಏನ್ ಹಸಿಯಲ್ಲ. ಯಾಕೆ ಸುಂದರ್ಲಾರ್ಗೆ ಹೋಗಿ ಮಾಡೋಣ? 48 ದಿನ ಉಪವಾಸ ಮಾಡೋರು.
ಮೇಡಮ್.
ದಯಮಾಡಿ ಎಲ್ರಿಗೂ ನಮಸ್ತೆ. ಮಾತಾಡಿ ನಾವು.
ಪ್ರಾಸ್ತಾವಿಕ ಭಾಷಣ ಮಾಡಿದಂಥ
ಸೌಂಡ್ ಕೊಡಿ, ಸೌಂಡ್ ಕೊಡಿ ಸಲಿ. ಅಣ್ಣ,
ಹೇಮಲತಾ ಅವರಿಗೆ
ಅಣ್ಣ, ಸೌಂಡ್ ಕೊಡಿ, ಸೌಂಡ್ ಕೊಡಿ.
ಈಗ.
ಸ್ವಲ್ಪ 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 ಕಮ್ಮಿ ಕೊಡಿ, ಮೀಡಿಯಮ್ ಕೊಡಿ.
ಮತ್ತು ಅವರು ಮಾನ್ಯ ಹೆಸರು ಗೊತ್ತಿಲ್ಲ. ಮತ್ತು ಅವ್ರ ತಂದೆಯವರಿಗೆ ಸ್ವಾಗತವನ್ನು ಕೋರ್ತಾರೆ. ನಿವೃತ್ತ ಅಧೀಕ್ಷಕರು, ಅರಣ್ಯ ಇಲಾಖೆ ಬಸವಯ್ಯನವರು ಇವರಿಗೂ. ಮತ್ತು ನಿವೃತ್ತ ಅರಣ್ಯ ರಕ್ಷಕರು ರಾಜೇಶ್ರವರು.
ಕರ್ನಾಟಕ ರಾಜ್ಯ ದನಗೂಲಿ ನೌಕರರ ಅಧ್ಯಕ್ಷರಾದಂಥ ಅಬ್ದುಲ್ ಕರೀಂರವರು ಅವರಿಗೆ ಮಾಲಾರ್ಪಣೆಯೊಂದಿಗೆ ಮಾನ್ಯ ಬಸವಯ್ಯನವರಿಂದ ಮಾಲಾರ್ಪಣೆ.
ಹ್ಞೂ, ಚಪ್ಪಾಳೆ ಬಿಡ್ರಿ ಈಗ.
ಮತ್ತು ಕರ್ನಾಟಕ ರಾಜ್ಯ ಸಂಚಾಲಕರಾದಂಥ ರುದ್ರಪ್ಪನವರಿಗೆ ಪುಷ್ಪ ನಮನ. ಈಗ ನೌಕರರು ತಮ್ಮ ಕುಂದುಕೊರತೆಗಳ ಬಗ್ಗೆ ಇಲ್ಲಿ ಕೋರ್ಕೋಬಹುದು ಮತ್ತು ಅವರ ಅನಿಸಿಕೆ ಬಗ್ಗೆ ಭಾಷಣ ಮಾಡಲಿಕ್ಕೆ ಮುಂದೆ ಬರ್ಬೋದು.
ಇಂದಿನ ಶುಭ ದಿನದ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಕರೀಂ ಸಾಹೇಬರಿಗೆ ಹಾಗೂ ಹೊಸದಾಗಿ ನಿವೃತ್ತ ಅರಣ್ಯ ಅಧೀಕ್ಷಕರಾದಂಥ ಬಸಯ್ಯನವರಿಗೆ ಮತ್ತು ರಾಜೇಶ್ನವರಿಗೆ ಮತ್ತು ಸಂಚಾಲಕರಾದಂಥ ರುದ್ರಪ್ಪನವರಿಗೆ ಮತ್ತು ಹೊಸದಾಗಿ ಇವತ್ತು ಆಗಮಿಸಿದ ಹೇಮಲತಾ ಅವರಿಗೆ ಈ ಸಭೆಯ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ ನನ್ನ ಒಂದೆರಡು ಅನಿಸಿಕೆ ನೋವನ್ನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ನಾನು ಬೆಂಬಳೆ ಪ್ರಾದೇಶಿಕ ವಲಯದಲ್ಲಿ 12-12-1984ರಿಂದ ಕೆಲಸಕ್ಕೆ ಸೇರಿ 31-3-86ರವರೆಗೆ ಪ್ರಾದೇಶಿಕ ವಲಯದಲ್ಲಿರುವ 1-4-86ರಿಂದ ನಿವೃತ್ತಿ ಅಂದರೆ 31/5/2019ರೊಳಗೆ ಒಟ್ಟು 35 ವರ್ಷ ಸೇವೆ ಸಲ್ಲಿಸಿರ್ತೀನಿ. ನಮ್ಮ ಆರು ಸಂಘದ ಆದೇಶ ಪ್ರಕಾರ ನಮ್ಮದು ಮೊದಲನೇ ಸಾರಿ ಮನವಿ ಕೊಟ್ಟಾಗ ಅಲ್ಲಿ ಒಂದು ಸೋಷಿಯಲ್ ಫಾರೆಸ್ಟು ಸಾಮಾಜಿಕ ಅರಣ್ಯ ಆಗಿರೋದು 1986ರಲ್ಲಿ.
ಹಲೋ. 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 ಹಾಂ
84ರಿಂದ ಹೆಂಗೆ ಬಂತಂದರೆ ಪುಟ್ಟಭದ್ರಿ DFO ಸಾಹೇಬರಿದ್ದಾಗ MRಗಳು ಕಟ್ ಮಾಡಿ ಮಾಡಿ ಕೊಟ್ಟಿದ್ದಾರೆ. ಒಂದು ವರ್ಷಕ್ಕೆ 8 MR ಕೊಟ್ಟಿದ್ದಾರೆ, 4 MR, 7 MR ಮಾಹಿತಿ ಕೊಟ್ಟಿದ್ದಾರೆ.
ಮೇಡಮ್, ಮೈಸೂರಲ್ಲಿದ್ದೀನಿ ಮೇಡಮ್ ನಾನು.
ಇದರಿಂದ ಒಂದು ವರ್ಷದಲ್ಲಿ 240 ದಿನ ಕಡಿಮೆ ಆಯಿತು.
ಹಾಂ ಮೇಡಮ್.
ಅದಕ್ಕೆ ವಾಪಸ್ ಕಳಿಸಿದ್ರು PCP ಮತ್ತೆ ಒಂದು ಸರ್ಕಾರದಲ್ಲಿ ಶ್ರಮ ಇದ್ದಾಗ ಒಂದು ಆದೇಶ ಮಾಡಿದ್ರು.
phone. ನಾನು ಫೋನ್ ಮಾಡಿ ಹೇಳ್ತೀನಿ ಮೇಡಮ್.
ಅದು 10/84 ಅಕ್ಟೋಬರ್ನಲ್ಲಿ 10ನೇ ತಿಂಗಳು 1994 ಒಂದು ಆರ್ಡರ್ ಮಾಡಿದ್ರು.
ಆಯ್ತು ಆಯ್ತು.
2400 ಜನ ಯಾರು ಕೆಲಸ ಮಾಡಿರ್ತಾರೋ ಅವ್ರು ಮಾಡಿ ಅಂದ್ಬಿಟ್ಟು. ಆ ಪ್ರಕಾರ ಒಂದು ನಮ್ಮ ಮನೆಯಿಂದ ಬೆಂಗಳೂರು ವೃತ್ತ ಅರಣ್ಯ ಸಂರಕ್ಷಣೆ ಆವಾಗ ಸೋಷಿಯಲ್ ಫಾರೆಸ್ಟ್ ಸರ್ಕಾರದಿಂದ ಕಳಿಸಿದಾಗ ಅದಕ್ಕೇನು ಉತ್ತರ ಬರಲಿಲ್ಲ. ಇಲಾಖೆಯಲ್ಲಿ ಆ ವ್ಯಕ್ತಿಗೆ ಅವರು ಮುಂದಕ್ಕೆ ಒಂದು ಆದೇಶದಲ್ಲಿ ವ್ಯತಿರಿಕ್ತವಾದಾಗ ವಾಪಸ್ ಕಳಿಸ್ತಾರೆ, ಅನುಕೂಲ ಆದಾಗ ಮುಂದಕ್ಕೆ ಮೇಲೆ ಕಳಿಸಲ್ಲ, ಅಲ್ಲೇ ಪೆಂಡಿಂಗ್ ಇಟ್ಕೊಂಡ್ಬಿಡ್ತಾರೆ. ಇದು ಒಂದು ಸಾಕ್ಷಿ. ಮತ್ತು ಮೂರನೇದಾಗಿ.